ಹಾಸನದಲ್ಲಿ ಯಾಕೆ ಸೋಲಾಯಿತು ಅಂತ ಎಲ್ರಿಗೂ ಗೊತ್ತು. ಅದು ವದಂತಿಯಾಗಿ ಉಳಿಲಿ ಅಂತ ನನ್ನ ಭಾವನೆ. ಹೀಗೆ ನಾವು ಕುಮಾರಣ್ಣವರು ದೇವೇಗೌಡರ ಆಶೀರ್ವಾದದಿಂದನೇ ನಾವು ರಾಜಕೀಯ ಮಾಡೋದು. ಪ್ರೂವ್ ಮಾಡಲಿ ಹಾಲಿ ಶಾಸಕರು, ನಾವು ಅದನ್ನು ಈಗ ಅವರು ಹಿಡ್ತಾ ಇದೆ ಅಂತ ಪ್ರೂವ್ ಮಾಡಲಿ. ಯಾವ್ದನ ಎರಡು ಯಾವ್ದನ ಎರಡು ನೈಜ ಉದಾಹರಣೆಗಳನ್ನ ತರಲಿ, ಪ್ರಾಕ್ಟಿಕಲ್ ಆಗಿ ತರಲಿ. ಬಾಯಾಗ ಏನು ಬೇಕೋ ಹೇಳ್ಬೋದು, ಬಟ್ ಇಂಥ ಎಕ್ಸಾಂಪಲ್ ಲೈವ್ ಇಟ್ಕೊಡಿ. ಇವತ್ತೇನು ಮಾಧ್ಯಮ ಏನು ಹತ್ತು ಸೆಕೆಂಡ್ಗೆ ಏನೇನು ಆಗುತ್ತದೆ, within ten seconds you can create anything, ಆ ಥರ ಇದೆ. ಅಂಥ ಸಂದರ್ಭದಲ್ಲಿ ಶಾಸಕರು ನೇರವಾಗಿ ಹೇಳಿ, ಅದಕ್ಕೆ ನಮ್ಮ ಸಹಕಾರ ಇರ್ತದೆ, ನಾವೇನು ಅದನ್ನು ವಿರೋಧ ಮಾಡಲ್ಲ. ಹೈಕಮಾಂಡ್ ಏನು ಹೇಳ್ತದೆ ಅದ್ರ ಪ್ರಕಾರ ಅಂತ ನಾನು ಅವಾಗಲೇ ಹೇಳಿದ್ದೀನಿ, ಭಾಷಣದಲ್ಲೂ ಹೇಳಿದ್ದೀನಿ. ಆಮೇಲೆ ನಮ್ಮ ತಾಲೂಕಲ್ಲಿ ಸಮರ್ಥವಾಗಿ ಎರಡೂ ಪಕ್ಷನ ಎದುರಿಸುವ ಶಕ್ತಿ ನಮ್ಮ ಪಾರ್ಟಿಗಿದೆ. ಏನು ಮೂರನೇ ಪ್ಲೇಸ್ಗೆ ಹೋಗಿದ್ದೀವಿ ಅಂತ ಏನು ನಾವೇನು ನೆಲ ಕಚ್ಚಿಲ್ಲ. ಪ್ರತಿಯೊಂದು ಊರಿಗೆ ಹೋಗಿ ಈ ಪಂಚಾಯತಿ ಚುನಾವಣೆ ನಡೀಲಿ, ಜೆ ಡಿ ಎಸ್ ಮೆಂಬರ್ಗಳು ಎಷ್ಟಿರ್ತಾರೆ, ಬಿ ಜೆ ಪಿಯವ್ರು ಎಷ್ಟಿರ್ತಾರೆ, ಕಾಂಗ್ರೆಸ್ ಅವ್ರು ಎಷ್ಟಿರ್ತಾರೆ, ಬೆಂಬಲಿಗರು ಅಂತ ನೋಡೋಣ. ನಾವು ಹೈಕಮಾಂಡ್ ಡೈರೆಕ್ಷನ್ ಬರೋವರೆಗೂ ಈ ವಿಚಾರಗಳನ್ನ ನಾವು ಸಾರ್ವಜನಿಕವಾಗಿ ನಾವು ಮಾತಾಡೋಕೆ, ಯಾಕಂದರೆ ಇದು ಒಂದು ಪಕ್ಷದ ಉದಾಹರಣೆ ಸರ್. ಇವತ್ತು ನಮ್ಮ ದೇಶದಲ್ಲಿ ನಮ್ಮ ಪಕ್ಷಕ್ಕೆ ಎರಡೇ ಸ್ಥಾನ, ಮೂರು ಸೀಟ್ ಕೊಟ್ಟಿದ್ರು, ಅದರಲ್ಲಿ ಎರಡು ತಗೊಂಡಿದ್ದೀವಿ. ಅಂದರೆ ಈಗ ಮೂರನೇ ಎರಡನೇ ನಮ್ಮ ಇವರು ಹಾಸನದಲ್ಲಿ ಯಾಕೆ ಸೋಲಾಯಿತು ಅಂತ ಎಲ್ರಿಗೂ ಗೊತ್ತಿದೆ, ಓಪನ್ ಸೀಕ್ರೆಟ್, ಅದೇನೋ ಏನು ಗೊತ್ತಿಲ್ಲ, ಯಾರಿಂದ ಸೋಲಾಯಿತು ಅಂತಲೂ ಗೊತ್ತಿದೆ. ನಾವು ಈ ವೇದಿಕೆಯಲ್ಲಿ ಮಾತಾಡಲ್ಲ ನಾವು ಅದನ್ನು. ಹಂಗಾಗಿ ನಾವು ಏನು ಇವತ್ತು ಎನ್ ಡಿ ಎ ಸರ್ಕಾರದ ಒಂದು ಭಾಗವಾಗಿದ್ದೀವಿ, ಅವರ ಹೈಕಮಾಂಡ್ ತೀರ್ಮಾನದಂತೆ ನಮ್ಮ ಕುಮಾರಣ್ಣವರು ದೇವೇಗೌಡರು ಏನು ಡೈರೆಕ್ಷನ್ಸ್ ಕೊಡ್ತಾರೆ ಅದ್ರ ಪ್ರಕಾರ ನಾವು ನಡ್ಕೊಳ್ತೀವಿ ಸರ್. ಎಲ್ಲ ಮುಖಂಡರುಗಳು ಒಟ್ಟಿಗೆ ಹೋಗ್ತೀವಿ. ಅದು ವದಂತಿಯಾಗಿ ಉಳಿಲಿ ಅಂತ ನನ್ನ ಭಾವನೆ. ವದಂತಿಯಾಗಿ ಇರ್ಬೇಕು, ಹರೀಶ್ ಗೌಡ್ರದ್ದು ಓಡಿಸ್ತಾ ಇರ್ಬೇಕು ಏನೋ ಒಂದು. ಈಗ ನಾವು ಕೆಲವರಿಗೆ ಈಗ ಎಂ ಪಿ ಚುನಾವಣೆಯಲ್ಲಿ ಏನೇನು ಥರ ಕೆಲಸ, ನಾವೇನು ಕಾಂಗ್ರೆಸ್ಸಿಗೆ ಕೆಲಸ ಮಾಡಿದೀವಾ? ಎಂ ಪಿ ಚುನಾವಣೆ ನಾವು ಕಾಂಗ್ರೆಸ್ಸಿಗೆ ಕೆಲಸ ಮಾಡಿದೀವಾ? ಬಿ ಜೆ ಪಿಗೆ ಓಪನ್ನ ಕರ್ಕೊಂಬಂದ್ಬಿಟ್ಟು ಬಿ ಜೆ ಪಿ ಲೀಡ್ ಕೊಟ್ಟಿದ್ದೀವಲ್ಲ, ನಾವೇನು ಆ ಥರ ಏನು ನಡ್ಕೊಂಡಿಲ್ವಲ್ಲ. ಕಾಂಗ್ರೆಸ್ ಸ್ನೇಹಿತರು ಇದ್ದಾರೆ ನನಗೆ. ಬಿ ಜೆ ಪಿಲೂ ಕಾಂಗ್ರೆಸ್ನಲ್ಲಿ ಎಷ್ಟು ಅನ್ಯೂನ್ಯವಾಗಿದ್ದಾರೋ ಬಿ ಜೆ ಪಿಲೂ ಅಷ್ಟೇ ಅನ್ಯೂನ್ಯವಾಗಿ ಸ್ನೇಹಿತರಿದ್ದಾರೆ, ಅವ್ರುಗಳ ಜೊತೆನೂ ಉತ್ತಮ ಸಂಬಂಧ ಇದೆ. ಹೀಗೆ ನಾವು ಕುಮಾರಣ್ಣವರು ದೇವೇಗೌಡರ ಆಶೀರ್ವಾದದಿಂದನೇ ನಾವು ರಾಜಕೀಯ ಮಾಡೋದು ಸರ್. ಈಗ ಸಚಿವರು ತಾಂತಾ ಇಲ್ಲ ಅಂದರೆ, ಈಗ ಇತ್ತೀಚೆಗೆ ನಾನು ಕೇಳ್ಪಟ್ಟೆ, ಪಾಲಂಜೋಗ್ನಲ್ಲಿ ಒಂದು ಲೇಔಟ್ ನಡೀತಿದೆ, ಅಲ್ಲಿ ದಾರಿ ವಿಚಾರವಾಗಿ ಯಾರ್ಯಾರು ಕುಮ್ಮಕ್ಕು ನಡೀತಿದೆ ಅಂತ ಗೊತ್ತಿದೆ. ಆ ಆ ವಿಚಾರವಾಗಿ ಈಗ ಸಚಿವರು ತಾಂತಿಲ್ಲ ಅಂದರೆ ಇಲ್ಲಿಗೆ ಬಂದಿರೋ ಅಧಿಕಾರಿಗಳು ಅಥವಾ ಸರ್ಕಾರದಲ್ಲಿ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಲಿಕ್ಕೆ ಮಧ್ಯವರ್ತಿಗಳು ತಿಂದಿರ್ತಾರೆ ಅಥವಾ ಇನ್ಯಾರು ತಿಂದಿರ್ತಾರೆ ಅಂತ ನೀವೇ ಪ್ರಶ್ನೆ ಹಾಕೊಳ್ಳೋದು. ನಾವು ಈಗ ಯಾರ ಮೇಲೂ ಆರೋಪ ಮಾಡೋದು ಸರಿ ಇಲ್ಲ. ಈಗ ಅಧಿಕಾರಿಗಳು ಹೇಳ್ತಾರೆ ಶಾಸಕರಿಗೆ ಇಷ್ಟು ಕೊಡಬೇಕು ಮತ್ತು ಮಿನಿಸ್ಟ್ರಿಗೆ ಇಷ್ಟು ಕೊಡಬೇಕು ಅವ್ರಿಗೆ ಇವ್ರಿಗೆ ಅಂತ. ನಾವು ಹೇಳ್ತಿರೋದಲ್ಲ, ಅಧಿಕಾರಿಗಳನ್ನ ಕೇಳ್ಬೇಕು ನೀವು ಈ ಥರ ಸಂದರ್ಭ ಬಂದಾಗ. ಆ ಥರ ಆ ಥರ ಸಚಿವರೇ ಓಪನ್ ಆಗಿ ಹೇಳ್ತಿದ್ದಾರೆ ಅಂದರೆ ಅಧಿಕಾರಿಗಳು ಸರ್ಕಾರದ್ದು, ಈ ನಾನು ಸರ್ಕಾರದ ವಿಚಾರಕ್ಕೆ ಬರ್ತೀನಿ, ಕರ್ನಾಟಕ ಸರ್ಕಾರ ಯಾವ ಮಟ್ಟಕ್ಕೆ ನಡೀತಾ ಇದೆ, ಅಲ್ಲಿ ಯಥಾ ರಾಜ ತಥಾ ಪ್ರಜೆಗಳು ಅನ್ನಂಗೆ ಅಲ್ಲಿ ಮೇಲ್ಗಡೆ ಏನು ನಡೀತಾ ಇದೆ, ಕೆಳಗಡೆ ಸಂಸ್ಕೃತಿ ಹಂಗೆ ನಡೀತಾ ಇದೆ ಅಷ್ಟೇ. ಈಗ ನಮ್ಮ ತಾಲೂಕಲ್ಲಿ ಕಾಂಗ್ರೆಸ್ ಅಧಿಕಾರ ಇಲ್ಲ ಅಂದ್ರೂ ಅವ್ರದ್ದೇ ಒಂದು ಆಡಳಿತ ಕಣ್ಣ ಹಿಡ್ತಾ ಇಟ್ಕೊಂಡಿದ್ದಾರೆ. ಇದು ಅವತ್ತಿಂದ ನಡ್ಕೊಂಬಂದಿದೆ. ಆಯಿತು, ಸಣ್ಣ ಎಕ್ಸಾಂಪಲ್, ಹೋದ್ಸಲಿ ಬಿ ಜೆ ಪಿ ಆಡಳಿತ ಇತ್ತು. ಇಲ್ಲೊಬ್ಬರು ಯಾವುದೋ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಸಣ್ಣ ಎಕ್ಸಾಂಪಲ್. ಮೂಗೇನಹಳ್ಳಿ ಕ್ರಾಸಲ್ಲಿ B B M P lorry ಸತ್ಬಿಟ್ಟು ಒಬ್ಬ ಸತ್ತೋಗಿದ್ದ. ವೆಂಕಟರಾಮಯ್ಯರು ನಾವು ಕೂತಿದ್ವಿ, ಇವ್ರು ಇನ್ನೂ ಶಾಸಕರಾಗಿರ್ಲಿಲ್ಲ ಅಲ್ಲಿ. ಇವರು ಬಂದ್ಬಿಟ್ಟು ಫುಲ್ಲು ಆಡಳಿತ ಯಂತ್ರನ ಕರ್ಕೊಂಬಂದ್ಬಿಟ್ಟು ಫುಲ್ಲು ಪಟಾಲಂ ತೋರಿಸಿ ಅವ್ರ ದರ್ಪ ತೋರಿಸಿರೋ, ಐದು ಲಕ್ಷ ಕೊಟ್ಬಿಡ್ರಿ ಸಾಕು ಅಂದಿದ್ರು. ನಾವು ವೆಂಕಟರಾಮಯ್ಯರು ಕೂತ್ಕೊಂಡು ಇಪ್ಪತ್ತೈದು ಲಕ್ಷ ಕೊಡಿಸ್ದ. ಹಂಗೆ ಅವರು ನಡ್ಕೊಂಡಿದ್ದಾರೆ. ಅವ್ರಿಗೆ ಅವತ್ತೇನು ಅಧಿಕಾರ ಇರಲಿಲ್ಲ. ಅಡಿಷನಲ್ ಎಸ್ ಪಿಂಗ್ ಕರ್ಸಿದ್ರು, ಡಿ ಸಿಂಗ್ ಕರ್ಸಿದ್ರು, ಬಿ ಬಿ ಎಂ ಪಿ ಅಧಿಕಾರಿಗಳೆಲ್ಲ ಈಗಿರೋ ಶಾಸಕರು ಮುಂದಕ್ಕೆ ಹೋದ್ರು. ಯಾರು ವೆಂಕಟರಾಮಯ್ಯರ ಹತ್ರ ಬರಲಿಲ್ಲ ಅವತ್ತಿನ ಸಂದರ್ಭದಲ್ಲಿ. ಆಮೇಲೆ ಅಲ್ಲಿನ ಜನಗಳೆಲ್ಲ ಗಲಾಟೆ ಮಾಡಿದ್ಕೆ ಬಂದರು ಶಾಸಕರ ಹತ್ರ, ನಮ್ಮ ಹತ್ರ. ಅವತ್ತು ವೆಂಕಟರಾಮಯ್ಯರು ಶಾಸಕರಾಗಿದ್ರು. ಹಾಗಾಗಿ ಯಾವ ರೀತಿ ಜನಗಳು ಅಧಿಕಾರ ಕೊಟ್ಟಾಗ ನ್ಯೂಟ್ರಲ್ ಆಗಿರಬೇಕು. ಚುನಾವಣೆವರೆಗೂ ಪಕ್ಷ ಅಷ್ಟೇ, ಆಮೇಲೆಲ್ಲ ಜನಗಳ ಮಧ್ಯೆ ಸಾಮಾನ್ಯ ಜನರಂತೆ ಬರ ಬದುಕಬೇಕು ಅಂತ ನಮ್ಮ ಆದೇಶ, ನಮ್ಮ ಉದ್ದೇಶ. ಇದು ಎಸ್ ಎಂ ಕೃಷ್ಣ ಅವರು ಚೀಫ್ ಮಿನಿಸ್ಟರ್ ಆದಮೇಲೆ ನಮ್ಮ ಕುಮಾರಣ್ಣವ್ರು ಆದರು ಚೀಫ್ ಮಿನಿಸ್ಟ್ರು, ಧರ್ಮಸಿಂಗ್ ಅವರಾದರು, ಧರ್ಮಸಿಂಗ್ ಅವರಾದ್ಮೇಲೆ ಕುಮಾರಣ್ಣವರಾದರು, ಕುಮಾರಣ್ಣವರಾದ್ಮೇಲೆ ಯಡಿಯೂರಪ್ಪರ ಅಧಿಕಾರ ಬಂತು. ಅವತ್ತಿಂದ ಇಡೀ ರಾಜ್ಯದಲ್ಲಿ ಯಾವ್ಯಾವ ರೀತಿ ಅಧಿಕಾರಗಳು ನಡ್ಕೊಂಬಂದಿದೆ ಅಂತ ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ಅದ್ರ ಪ್ರಕಾರ ನಡೀತಾ ಇದೆ ಅಷ್ಟೇ. ಇದೇನು ನಮ್ಮ ತಾಲೂಕಿಗೆ ಸೀಮಿತ ಅಲ್ಲ, ಪ್ರತಿಯೊಂದು ತಾಲೂಕಲ್ಲೂ ಇದಿದ್ದೇ ಇದೆ. ಹಾಗಾಗಿ ಇವತ್ತಿನ ರಾಜಕೀಯ ಸನ್ನಿವೇಶಗಳು, ಅಧಿಕಾರಿಗಳ ನಡತೆಗಳು, ಯಾವ್ಯಾವ ಪಕ್ಷ ಸರ್ಕಾರ ಇರ್ತದೆ ಅವ್ರ ಮತ್ತಕ್ಕೆ ಶಾಸಕರಿರಲಿ ಇಲ್ಲದೇ ಇರಲಿ, ಅದೊಂದು ಕಲ್ಚರ್ ನಡ್ಕೊಂಬಂದ್ಬಿಟ್ಟಿದೆ ಹದಿನೈದು ಇಪ್ಪತ್ತು. ಅದು ಅದು ಯಾವತ್ತೂ ಈ ದೇಶದಲ್ಲಿ ಕ್ರಾಂತಿ ಆಗಬೇಕು. ಈಗ ದೆಹಲಿಲಿ ಆಮ್ ಆದ್ಮಿ ಪಾರ್ಟಿ ಎರಡು ಬಾರಿ ಮೂರನೇ ಬಾರಿ ಅಧಿಕಾರಕ್ಕೆ ಬರ್ತಿದೆ, ಅಧಿಕಾರಕ್ಕೆ ಬಂದಿದೆ. ಮೂರು ಬಾರಿ ಅಧಿಕಾರ ತೊಗೊಂಡ್ರು ಅವರು. ಯಾವ ರೀತಿ ತಗೊಂಡ್ರು? ಎರಡು ರಾಷ್ಟ್ರೀಯ ಪಕ್ಷಗಳನ್ನ ಹಿನ್ನಡೆ ಇಟ್ಬಿಟ್ಟು ತಗೊಂಡ್ಲಿಲ್ವಾ? ಆ ರೀತಿ ಕ್ರಾಂತಿ ನಮ್ಮ ರಾಜ್ಯದಲ್ಲಿ ನಮ್ಮ ಪಕ್ಷ ಕುಮಾರಣ್ಣನವರು ಒಂದು ಉತ್ತಮ ನಿರ್ಧಾರ ತಗೊಂಡು ಮುಂದೆ ಒಂದು ಸಾಧನೆ ಮಾಡಬೇಕು ಅಂತ ನಮ್ಮ ನಮ್ಮೆಲ್ಲರ ಕೋರಿಕೆ.